ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ಗಣಪತಿಯ ಒಂದು ಆರತಿಯ ಹಾಡು. ಭಾದ್ರಪದ ಶುದ್ಧ ಚವತಿಯಲೆ ಬಂದಾತಗ ಸದಾ ಮೋಹನಾತ್ಮ ಗೊಲಿದಾತಗ. ಭಾದ್ರಪದ ಶುದ್ಧ ಚವತಿಯಲೆ ಬಂದಾತಗ ಸದಾ ಮೋಹನಾತ್ಮಗ ಒಲಿದಾತಗ. ಮುದ್ಗೌರಿಯಾತಂಕ ಮಹಿಮನ ಗರ್ಭದಲೆ ಜನಿಸಿದ ಗಣನಾಥಗ. ಜಯ ಮಂಗಲಂ ನಿತ್ಯ ಶುಭ ಮಂಗಲಂ, ಜಯ ಮಂಗಲಂ ನಿತ್ಯ ಶುಭ ಮಂಗಲಂ. ಕರಿಡೊಳ್ಳು ಕಿರಿಡೊಳ್ಳು ಉರಗನ ದಿನದಲ್ಲಿ, ಕರಿನಾಲ್ಕು ಕಿರಿಡೊಳ್ಳು ಉರಗನ ದಿನದಲ್ಲಿ, ತಾವರಿ ಪದ್ಮ ದಂತಿಹಗ ಹರಳು ಮಾಣಿಕ ರತ್ನ ಕೆತ್ತಿಸಿದ ಕಿರೀಟವನ್ನು ಧರಿಸಲೊಪ್ಪುವ ಕರಿ ಮುಖದವನಿಗೆ. ಜಯ ಮಂಗಳಂ ನಿತ್ಯ ಶುಭ ಮಂಗಲಂ, ಜಯ ಮಂಗಲಂ ನಿತ್ಯ ಶುಭ ಮಂಗಲಂ. ಲೋಕನಾಯಕನಿಗೆ ಏಕದಂತನಿಗೆ ಬೇಕಾದ ಪದವಿಯ ಕೊಡುವಾತಗ. ಲೋಕನಾಯಕನಿಗೆ ಏಕದಂತನಿಗೆ ಬೇಕಾದ ಪದವಿಯ ಕೊಡುವಾತಗ. ಸಾಕಾರ್ಯವಾಗಿದ್ದ ಸಕಲ ಸಂಪತ್ತನ್ನು ಏಕವಚನಕ್ಕೆ ಚಂದ್ರ ಗೊಲಿದಾತಗ. ಜಯ ಮಂಗಲಂ ನಿತ್ಯ ಶುಭ ಮಂಗಲಂ, ಜಯ ಮಂಗಲಂ ನಿತ್ಯ ಶುಭ ಮಂಗಲಂ. ಭಾದ್ರಪದ ಶುದ್ಧ ಚವತಿಯಲೆ ಬಂದಾತಗ ಸದಾ ಮೋಹನಾತ್ಮಗ ಒಲಿದಾತಗ. ಮುದ್ಗೌರಿಯಾತಂಕ ಮಹಿಮನ ಗರ್ಭದಲೆ ಜನಿಸಿದ ಗಣನಾಥಗ. ಜಯ ಮಂಗಲಂ ನಿತ್ಯ ಶುಭ ಮಂಗಲಂ, ಜಯ ಮಂಗಳಂ ನಿತ್ಯ ಶುಭ ಮಂಗಳಂ, ಜಯ ಮಂಗಳಂ ನಿತ್ಯ ಶುಭ ಮಂಗಲಂ.